ಹಲೋ, ಎಲ್ಲದಿ? ಜಲ್ದಿ ಬಾ, ಕ್ಲಾಸ್ ಟೈಮ್ ಆಗೇತಿ. ನಿನ್ನಿನೂ ಹಂಗ, ಇವತ್ತು ಹಂಗ, ಒಟ್ಟ ಕ್ಲಾ ಲೇಟ್ ಮಾಡುದ ಲೇಟ್ ಮಾಡುದನ. ಇಲ್ಲೇ ಕ್ರಾಸ್ ಕಡೆ ಇದೇನ್, ಜಲ್ದಿ ಬಾ.
ಅಕ್ಕ, ನಾನು ಬುಕ್ ಇಟ್ಕೊಂಡಿಲ್ಲ ಬ್ಯಾಗ್ನಾಗ.
ಹೋಗಬಾಡೆ, ನಿನ್ ಸಂಬಂಧ ಬ್ಯಾಗ್ ತಂದಂಗ ಆಗೈತಿ. ನಿಂಗ್ ಬ್ಯಾಗ್ ಹಿಡ್ಕೊಂಡ್ ಬರಕ್ ಆಗಂಗಿಲ್ಲನ?
ಆಗುಲ್ ನೋಡ್, ನಂಗ ಏನ್ ಮಾಡಕ್ಕಿ?
ನಿನ್ ಸಂಬಂಧ ಟ್ಯೂಷನ್ ಹೋದಂಗ ಆಗೈತ್ನ.
ಹ್ಮ್.
ಎಷ್ಟೊತ್ತದ ಬರುದು?
ಏನ್ಲೆಪ್ಪ, ನಾ ಎಂಟ್ ಗಂಟೆಗ ರೆಡಿ ಆಗಿ ಕುಂತೇನಿ. ಕುಡ್ಸಲೆ ಅದಾನಲ್ಲ, ಅವ್ನ ಬ್ಯಾಗು ಸಿಗಂಗಿಲ್ಲ, ಅವ್ನ ಜೀವನದ ಬ್ಯಾಗು ತರಂಗಿಲ್ಲ, ನನ್ ಬ್ಯಾಗಿಗೆ ಜೋಡವ.
ನನ್ನ ಹೆಸರು ಆಗತ್ತಿಲ್ಲ ನೀ ಫ್ರೆಂಡಿನ ಮುಟಕ.
ಮತ್ ನಿನ್ ಸಂಬಂಧ ಲೇಟ್ ಆಗಿದ್ದ.
ಹ್ಮ್.
ಹಿಂಗ್ ಮಾಡಾತಿ ಅಂದ್ರ ಒಬ್ಬೇಕ್ ನಾ ಹೊಕ್ಕೇನ.
ಏ ಬ್ಯಾಡ್ಲೆಪ್ಪ, ನೀ ಹೋದ್ರ ನಾನು ಒಬ್ಬಾಕೆ ನೀ ಕುಡ್ಸಾಲೇನ ಬಿಟ್ಟು ಬರ್ತೇನೆ ತಗೋ ನಾಳಿಂದ. ಇವಾಗ ಒಂದ್ ಜೋಡ ಬಿಟ್ಟಾನ ನೋಡಂತಗ.
ನೋಡು ನಂಗ್ ತಗೋ. ಹ್ಮ್.
ಏ ತಗೋಲ, ಇಷ್ಟೋ ತನಕ ಹಿಡ್ಕೊಂಡ ನೀ ಹಿಡ್ಕೊ ಇದನ್ನ.
ಬಂದ್ರಲಿ
ಏ ಬಂದ್ರಲ್ಲ,
ಏ ಬಂದ್ರಲಿ ಜಿಗಿತೇನೆ.
ನಾ ಜಿಗಿ ಬರ್ಲಿ, ನೀ ಸತ್ಯ ನಾ ಮಾಡ್ಕೋಬೇಕ ನಗಿನ.
ಹಂಗಂತೀನಿ ನಾ ನಾ ಮೊದ್ಲು.
ಏ ನಡ್ಲಿ, ಬಡ ಬಡ ನಡಿಲೆ. ನಡಿ ಹೋಗೀಗ. ಏ ಇವ್ನು ಇವ್ ಹಾಲ್ಸಿ ಹಾಲ್ಸಿಕೊಂಡದ ಅಲ್ಲೇ ನಡಿಲೆ, ಬಟ್ ನಡಿ ನಡಿ. ಈಗ ನಲೆ.
ಜಲ್ದಿ ನಡ್ರಿ, ಟೈಮ್ ಆಗೈತಲ್ಲಿ.
ಅದ್ ಇಷ್ಟೋ ತನಕ ಗೊತ್ತಾಗ್ಲಿಲ್ಲೇನ?
ಹಾ.
ಇವ್ರು ಯಾರ್ಲಿಪ್ಪ ಹಿಂಗ್ಯಾಕ್ ಬರಾತಾರ?
ಇವ್ ಯಾಕೆ ಕಿಸ್ಬಾಯಿಗಳು ಇವು?
ದೋಸ್ತ, ನನ್ನ ಹಾಕಿ ಲೇಕೆ
ವಾಡ್ಯಾಗ ಕೆಲಸ ಇಲ್ಲೇನ?
ಈ ಕಡೆ ನನ್ನ ಹಾಕಿಲೆ.
ನಿನ್ನಕ್ಕೆ ಬಂಗಾರ
ಹಾ,
ಏ ಮತ್ ನನಗೆ ಯಾರ್ಲಿ?
ನಿನಗ ಆ ಹುಡುಗ ಆ ಹುಡುಗ
ಆ ಹುಡುಗ
ಏ ಹುಡುಗಲಿ ಅವ, ಹುಡುಗಲಿ ಅವ ನೋಡ್ಲಿ ಚಂದ.
ಏ
ಆ ನಮ್ನಿ ರೆಡಿ ಹಾಕಿರಿ, ಹಿಂದ್ ಬೀಳಾರ್ದ ಬಿಟ್ರ.
ಏ ನೀ ಏನ್ಲೆ ಅಕ್ಕಗಳಿಗೆ ಸಪೋರ್ಟ್ ಮಾಡ್ಬಿಟ್ಟು ಅವ್ರಿಗೆ ಹೊಡಿದ್ ಬಿಟ್ಟು ಇಂಥದ್ ಮಾತಾಡ್ತೀಯಲ್ಲ ನೀ ಅಂತ.
ಅವ್ರ ಅವಕಂತೂ ನಾಚಿಕೆ ಇಲ್ಲ, ನಿಮ್ಗೂ ಇಲ್ಲ.
ನೀನು ನನ್ನ ಬೈತಿರ್ಲಲ್ಲ, ಅವ್ರಿಗೆ ಬೈಯೋದ್ ಬಿಟ್ಟ.
ಮತ್ತ ಆ ನಮೂನಿ ಮೇಕಪ್ ಮಾಡ್ತೀರಿ, ಬೈಲಾರ್ದ ಬಿಟ್ಟಿರಿ.
ನೀ ಅಂತ ತಮ್ಮ. ಏ ನೀ ಮೇಕಪ್ ಆಗಂದ್ರ ಅಕ್ಕಿ ಏನ?
ಆಗುಲ್ಲ.
ಹಾ, ಮತ್ತ ಹುಡುಗ್ಯಾರ ಆಗ್ಬೇಕಾ, ಅದಕ್ಕ ಹುಡುಗರ ಅಕ್ಕಾರ.
ನಾ ಗಣಸ. ಹ್ಮ್.
ನೀನು ದೊಡ್ಡವ, ನೀನು ನಾ ಅವ್ರಂಗ ಮಾಡ್ತಿ.
ಬಾ, ಜಲ್ದಿ ಬಾ.
ನೋಡಿದಿಲ್ಲ, ನಿನಗಂತೂ ನಾಚಿಕೆ ಇಲ್ಲ ಅಂದಾವ.
ಏ ನಿನಗ ಅನ್ನಲ್ಲವ.
ಏ ನಿನಗಂದ ಅನ್ಲೆ ಅವ ಕೆಂಪ್ ಹಂಗೆ ಅವಂಗ ಅಂತ ಅಂದಾವ.
ಕೈ ಈ ಕಡೆ ಮಾಡ, ನಿನ್ ಕೈ ಮಾಡಿ ನಿನಗ ನಾನು ಹಂಗಲ್ಲ ಅವ್ನು ಅಂದ್ರ ಮತ್ತೆ ಎತ್ತೋಗಿತ್ತ ಅವನ.
ಏ ಕುಂದ್ರಲೆ, ನಿನ್ನೆ ಎತ್ತಿಗಿತ್ತೆ ನಾವು.
ನಿನಗ ಅನ್ನಲ್ಲ ಅವ ಕರ ಗುದ್ದಿಕತ್ತ ನಾನು
ಏ ಯಾರ ಅಂದಾನೆ ಅವಂಗ ಗೊತ್ತು.
ನೀ ಹಿಂಗ ಅನ್ನತ್ ಎತ್ ಕೆರೆ ಹೋಗಿತ್ತೇನೆ ನನ್ನ.
ತಮ್ಮ ನನ್ ತಂಡೆ ಬರಕ್ ಹೋಗ್ಬೇಡ ನೋಡಿಲ್ಲ.
ಲೇ ಮತ್ ನನ್ ತಲೆ ಬಿ ಪಿ ಏರ್ಸ್ಬೇಡ ಇನ್ನ.
ಏ ಬಿಡ್ರಿ ಬಿಡ್ರಿ. ಏ ಏ ಏ ಬೇಡ ಬೇಡ, ಏ ಬಿಡು ಬಿಡು. ಏ ಬಾ ಬಾ ಈ ಕಡೆ ಬಾ ನೀನು.
ತಮ್ಮ ನೀ ಬಿ ಪಿ ಏರ್ಸ್ಕೊಂತಿ, ನಾ ಬಿ ಪಿ ಹಾಕೊಂಡೆ ನಾ ಐತಿ ಪಟ್ಟ ಒಳೇನಿಲ್ಲ.
ಎದಕ್ಕ?
ನಾ ಹೊಕ್ಕ ನೋಡ್ಲಿ, ಅವ್ರ ಅನ್ನತ್ ಬಂದ್ ನಂಗೆ ಗೊತ್ತಿಲ್ಲ ನೋಡ್, ನಾ ಹೊಕ್ಕನಿ.
ಏ ಇರ್ಲಿ ಬಾರು, ಬಾ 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 ಬಾ. ಏ ಏ ಬಾ, ಸರಿ ಹೋ, ಸರಿ ಹೋಗ.
ಮತ್ ನಾ ದೋಸ್ತ ಸಪೋರ್ಟ್ ಮಾಡತ್ರ ಮತ್ ನನ್ನ ಬೈತೀರಿ.
ಇರ್ಲಿ ಬಾರು ದೋಸ್ತ, ಬಾರೋ ದೋಸ್ತ, ಇರ್ಲಿ ಬಾ ಬಾ ಬಾ.
ಅಕ್ಕ, ಹತ್ತು ರೂಪಾಯಿ ಕೊಡು, ಚಿಪ್ಸ್ ತಗೊಂತೀನಿ.
ಏ ನಾ ಕೊಡ್ಲೆ?
ಏ ಏ ಸುಮ್ಮನೆ.
ನೀ ಕೊಳ್ಳಿಲ್ಲ ಅಂದ್ರ ಅವ್ರ ಜೊತೆ ಹೋಗ್ಬಿಡ್ತೀನಿ ನಾ.
ಏ ಬಡ ಏ ಬಡಸ್ತಿಲ್ಲ ನೀ.
ಏನ್ ಇದ್ನ ಮಾಡಕ್ ಬಂದಿಲ್ಲ ನೀ ಇಲ್ಲೇ?
ಹಾ, ಮತ್ತೆ ಹತ್ತು ರೂಪಾಯಿ ಕೊಡ.
ಬಿಡಿ, ಮತ್ತ ಅವ್ರ ಕಡೆ ಹೋಗಿ ಭಿಕ್ಷೆ ಬಿಡಿ ತಗೋ ತಿನ್ ಸಾಯ್. ನಾವ್ ಹೋಗಿರ್ತೇವಿ ಬಾನಿ.
ಲೇ ದೋಸ್ತ, ನೀ ನಮ್ನ ಹೊಡಸ್ತಿಲ್ಲ.
ಬಾಲೆ ಬಾಲೆ ಬಾಲೆ.
ಅಜ್ಜ, ಒಂದ್ ಆರಾಮ್ಡಿ ಕೊಡ.
ಏ ಸಣ್ಣ ಓದಿಯಲ್ವ ಆರಾಮ್ ಈ ವಯಸ್ಸಿಗೆ
ಇಲ್ಲ ಅಜ್ಜ, ನಮ್ಮ ಅಣ್ಣಾಗದ.
ಏ ನಾ ಕೊಡ್ತೆ, ನಾ ಕೊಡ್ತೆ, ನಾ ಕೊಡ್ತೇವೆ, ನಾ ಕೊಡ್ತೇವೆ,
ಮತ್ತ
ಏ, ಏನಾತು?
ನಾ ಆರಾಮ್.
ನಾ ಕೊಡಿಸ್ತೇ ಬಾ.
ಕೊಡ್ತೀವಿ ಬಾ, ನಾವು ಕೊಡಿಸ್ತೇವೆ ಬಾ ನಾವು. ಯಾರಿಗಿಲ್ಲ ಅದು,
ಹಾ ಹಾ ಆರಾಮ್
ಅಣ್ಣ, ಇಲ್ಲ ಅಣ್ಣ.
ಯಾರಿಗದ?
ಹಾಕೊಂತೆ ಕೇಳು ನಿಮ್ಮ ಮಕ್ಕಾಗ.
ಇಲ್ಲ ಅಣ್ಣ, ನಮ್ಮ ಅಕ್ಕ ಕಣದ.
ಹಾ ಸುಳ್ಳು ಐತೆ.
ಸುಳ್ಳು ಹೇಳ್ತಿ.
ಕರಡ ಕರಡ ಕರಡ.
ಅಣ್ಣ, ಹೊಡ್ಯಾಕ ಹೋಗ್ಬಿಡ ಅಣ್ಣ.
ಯಾರಿಗೆ ಯಾರಿಗೆ ಯಾರಿಗದ?
ಯಾರಿಗದ?
ನನಗ
ಹಾ ಹೇಳು, ನಿಮ್ಮ ಅಕ್ಕ ಹೇಳುನ.
ಹೇಳಲ್ಲ
ಬೇಡಣ್ಣ, ಬೇಡಣ್ಣ.
ಹಾ ಮತ್ತ ಮಮನ್
ಮತ್ ಮಾವ ನಂಗು
ಮಾಮನು ಮಾಮ ಅಲ್ಲ.
ಮಮನ್ ಮಮನ್ ಮಮನ್
ನಾ ಎದಕ್ಕ ಅನ್ನುಲೆ?
ಏಯ್
ಏ, ಅನ್- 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 ಅನ್.
ಅಣ್ಣ ಅಣ್ಣ ಅಣ್ಣ
ಹೇಳು ಹೇಳು ಹೇಳು, ಆರಾಮ ದಿನ ಹೇಳುನ.
ಅಂತಿಲ್ಲ, ಹೇಳಲ್ಲ
ಅಣ್ಣ. ಇಲ್ಲ ಅಣ್ಣ, ಬೇಡ ಅಣ್ಣ, ಬೇಡ ಅನ್ನಲ್ಲ ಅಣ್ಣ, ಅನ್ನಲ್ಲ ಅನ್ನಲ್ಲ ಅನ್ನಲ್ಲ.
ಮಾಮನ್ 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 ಅಂದೆ ಅಂತಿಲ್ಲ.
ಅಂತಿಲ್ಲ
ಅಣ್ಣ ಅಣ್ಣ ತಿನ್ಲು ಈಗ.
ಮ- ಮ- ಮಾಮನ್
ಮಾಮ ಅನ್ನಲ್ಲ, ಮಾಮ.
ಮಾಮ ಅನ್ಲೆ ಎತ್ತಿ ತೆಗೆದು ಬಿಡ್ತೇನೆ ಮತ್ತೆ.
ಹೇಳಿ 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 ಹೇಳ್ತಿದ್ದಾರೆ ಹೇಳಿ.
ಅಣ್ಣ ಅಂತಿದ್ದೆ ಪುಣ್ಯ ನಿಂಗ. ಅಣ್ಣ ಅಂತಿದ್ದೆ ಪು ಬೇಡ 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 ಅಣ್ಣ.
ಮಾಮನ್ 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 ಮಾಮ ಏ
ಹಾ
ಇಲ್ಲ ಅಂತಿಲ್ಲ
ಅನ್ಲೆ
ಮಾಮ ಅನ್ಲೆ ಅವ್ನಿಗೆ.
ಅಂತಿಲ್ಲ.
ಮಾಮನ್ ಮಾಮನ್
ಅನ್ನಲ್ಲ ಅನ್ನಲ್ಲ
ಅನ್ನ ಅನ್ನ
ಅನ್ನಂಗಲ್ಲ
ಅನ್ನಲ್ಲ
ಅನ್ನ ಅನ್ನುಂಗ್ಲ
ಅನ್ನಂಗಲ್ಲ.
ಅನ್ನಲ್ಲ
ಹಾ
ಅನ್ನುಂಗ್ಲ
ಅನ್ನಲ್ಲ.
ಅನ್ನ
ಅನ್ನ.
ಅಂತನ್ ಕೈ ಬಿಡು, ಅಂತನ್ ಕೈ ಬಿಡು.
ಅಂತೀಯ. ಕೈ ಬಿಡಿ ಕೈ ಬಿಡಿ ಕೈ ಬಿಡಿ.
ಅಂತನ್
ಹಾ ಹಾ ಅನ್ನ.
ಏ ಹೋದವ.
ಹೋಗಲ್ಲ ಅವ.
ಮಂತಲ್ಲ ಅಲ್ಲಿ
ಹಡಿಸಿ ಹಡಿಸಿಗೆ ಬುಸುಡಿಗೆ ನಮ್ಮ ಅಪ್ಪ ಕಾಕ್ಷಿಗೆ ನಿಂಗ್ ಹಾಕೊಡ್ತೀನಿ ನೋಡ.
ಏ ಯಾರೇ ಬೈತಿಲ್ಲ?
ಆಗಳ ಕಾಲಾಡ್ಸತ್ತಿದ್ರಲ್ಲ.
ನೀ ಏನ್ ಮಾಡಿ ಏನ್ ಮಾಡಿ ಅಂತದ್ ನೀನ?
ನಾ ಏನ್ ಮಾಡಿಲ್ಕ, ನಾ ಚಿಪ್ಸ್ ತಗೊಂಡ್ ಬರಾತಿದ್ದೆ, ಹೊಡೆದ್ರವ್ರೆ.
ಬಾ ಅಂಗಡ್ಯಾಗ ಹೋಗಿ ಕೇಳೋನ್ ಬಾ, ಏನ್ ಮಾಡಿ ಅಂತ.
ಅಂಗಡ್ಯಾಗ ಬೇಡ, ಅಂಗಡ್ಯಾಗ ಬೇಡ, ಅಂಗಡಿ ಬುಡ್ಡ ಬೈದ ನಂಗ್ ಮೊನ್ನೆ.
ಯಾಕ ಅಂತದ್ ಏನ್ ಮಾಡಿ ಹಂಗ?
ಆಮೇಲೆ ಇವ್ರು ಹೊಡೆದ್ರು.
ಮಗನ ನಿನ್ ನಾಟಕ ಬಾಳ ಆಗೈತಿ, ತಡಿ ಅವ್ರನ್ನ ಕರೆದ್ ಕೇಳ್ತಾನ. ಓಯ್ ಬರ್ರಿಲ್ಲ ಒಂಚೂರ.
ನಾನ್ರಿ ನಾನ್ರಿ
ನಾನ್ರಿ.
ನನ್ ಕರ್ದ
ಏ ನನ್
ನನ್ ಕರ್ದಾರ್ಲಿ ಅವ್ರು.
ನನ್ ಕರ್ದ ಸುಮ್ಮನೆ.
ಕರ್ದಾಳಕಿ,
ಏ ಬರ್ರಿ ಇಲ್ಲ ಅಂತ ನನ್ ಕರ್ದಾಳ
ನನ್ ಕರ್ದ ರೀ ಅಂದ್ರೆ ನನ್ ಕರ್ದ
ನನ್ ಕರ್ದಾಳಕಿ,
ನನ್ನಲ್ಲಿ
ನನ್ ಕರ್ದ ನನ್ ಕರ್ದ ನಾ ಸುಮ್ಮನೆ
ಏ ನನ್ ಕರ್ದಾಳಕಿ.
ಲೇ
ನನ್ ಕರ್ದ.
ಯಾರ್ ನಾನ್ ರೀ? ಹ್ಮ್ ನನ್ ಕರೆದ್ರಿ?
ಯಾರಿದ್ರ ಹೊಡ್ದವ್ರ?
ಇವ ರೀ, ಇವ ನೋಡ್ರಿ ಹೊಡ್ದ.
ಏ ನಾ ಯಾಕೆ ನಾ ನಾ ಎಲ್ಲಿ ಹೊಡ್ದನ್ ಅವಂಗ? ಏ ನಿನ್ನ ಇದನ್ನ ಹಿಡ್ಕೊಂಡು ಬಂದ ಅವ್ನ್ ಹೊಡ್ದವ ಅವ ಅಲ್ಲೋ.
ಏ ನಾವ ನೋಡಿ ಹೊಡೆದಿದ್ದು ಹೋಗ. ಅದ ಹೊಡೆದಿದ್ದೆ.
ಯಾರ್ ಹೊಡ್ದಾರ ಕರೆಕ್ಟ್ ಹೇಳ.
ಅಯ್ಯೋ ನಾ ಅಲ್ಲೋ ಅವ, ಏವು ಅವ ನಮ್ ತಮ್ಮ ಅಂತೇಳಿ ನಿನ್ ರಂಸಾಕ್ ಬಂದಿದ್ದೆ ನಾನು.
ಕ್ಯಾನ್ಸಲ್ ಆತ್ ನೋಡಿ ಅವ್ನು.
ಕ್ಯಾನ್ಸಲ್.
ಎಲ್ಲಿ ಕ್ಯಾನ್ಸಲ್?
ತಮ್ಮ ಅಂದಲ್ಲ,
ತಮ್ಮ ಅಂದಿಲ್ಲ,
ಯಾರ?
ತಮ್ಮ ಅಂದಲ್ಲ, ತಮ್ಮ ಯಾಕೆ ಯಾಕೆ ನಿನಗೆ?
ನೀ ನೀ ತಮ್ಮ ಅಂದಿಲ್ಲ, ಅವ್ನ್ ತಮ್ಮ ಅಂದಿಲ್ಲ.
ಏ
ಅಯ್ಯೋ ಇಲ್ಲ ಇಲ್ಲ, ನಾ ಹಂಗಂದಿಲ್ಲ.
ಏನ್ ಮಾತಾಡತ್ತಾರ್ಲಿ ಅವ್ರ?
ಕ್ಯಾನ್ಸಲ್ ಕ್ಯಾನ್ಸಲ್ ಆತ್ ಕ್ಯಾನ್ಸಲ್ ನೋಡಿ.
ಲೇ ಲೇ ನಾನು ನಾನು ಮಳೆ ಅಂದನ್ಲಿ.
ಕ್ಯಾನ್ಸಲ್ ತಮ್ಮ.
ಹೊಡೆದ ನಾವು ನಾವು ಹೊಡೆದೇವಿ, ನಾವು ಹೊಡೆದೇವಿ, ನಾವು ನಂಗೊಂದು ನಿಂಗೊಂದು ನಂಗೊಂದು ನಿಂಗೊಂದು ನಾವು ಹೊಡೆದೇವಿ.
ಹೌದು, ನಾವ್ ಹೊಡ್ದೆ, ಇಬ್ರು ಹೊಡ್ದೆ. ಹಾ, ನಂಗೊಂದು ನಾ ಹೊಡ್ದೆ, ನಾ ಹೊಡ್ದೆ.
ಅಯ್ಯೋ
ಏ ಐದ ನಿಮಿಷ ತಡಿ, ಕರೆಯನ ಸುಳ್ಳು ಅಂತ ಗೊತ್ತಾಕೇತಿ.
ಹಾ ಹಾ ಹಾ
ಹಾ, ಆತು.
ದೋಸ್ತ ಒಂದ ನಿಮಿಷ ಈ ಕಡೆ ಬಾ.
ಹಾ,
ಆಗಲ ನಂದೆಲ್ಲ ಹಾರ್ಗಿಡ್ಸಿದ್ದೆ.
ದೋಸ್ತ.
ಓ ಏ ಎದಕ್ ಕರ್ಕೊಂಡ್ ಬಂದಿಲ್ಲ? ನಂದಂಕ್ರು ಹಳ್ಳ ಹಿಡ್ಸಿದಿ. ನಿನಗ್ ತಮ್ಮ ಅಂದ್ರ ನಿಮ್ಮ ಅಕ್ಕನು ನನಗ ಅಕ್ಕನ ಅಕ್ಕಾಳ.
ಹಾ ಅಕ್ಕ, ನಮ್ಮ ಅಕ್ಕ ಅಕ್ಕ ಆದ್ಲ, ಆಕಿನ್ ಬಾಜು ಫ್ರೆಂಡ್ ಅದಾಳ ಆಕಿಂದ.
ಹಾ ಮತ್ತೆ ನಿಮ್ಮ ಅಕ್ಕ ಅಲ್ಲ?
ಅಲ್ಲ, ಆಕಿ ಯಾರ ನಂಗ್ ಗೊತ್ತಿಲ್ಲ, ಒಟ್ ನಾ ಹಚ್ಕೊಡ್ತೀನಿ ಈಗ.
ಹಾ ಮತ್ತೆ ಯಾರ? ಹಾ ಹಚ್ಕೊಡ್ತೀಯ ಹೇಳ.
ಈಗ ಏನ್ ಅನ್ಬೇಕಳ್ಳಿ, ಆರಂಭಿ ತಿಂದಿಲ್ರಿ ನಮ್ಮ ಅಕ್ಕ ಮುಟ್ಟ ಅನ್ಬೇಕ್ ನೀ.
ಹ್ಮ್ ಹಾ ಹಾ
ಆರಂಭಿ ತಿಂದಿಲ್ರಿ, ಅವ್ ಚಿಪ್ಸ್ ತಗೊಳತಿದ್ದ, ಇವ್ರು ಪಾಪ ಬಡದ ಕಳ್ಸಿದ್ರಿ ಅಂತ ಅವ್ರ ಹೊಡೆದ್ಬೇಕು.
ಹಾ ಹಾ ನಾನು ಹೊಡಿಲಿಲ್ಲ ಬಿಡ, ಒಂದೊಂದು ಕೈಯಾಗದ ಎತ್ತೆತ್ತಿ ಹಿಂಗ್ ಒಗದ್ ಬಿಡ್ತಾನೆ ಬಾನ.
ನಾನೇನ್ ಹಚ್ಕೊಡ್ದೆ. ಹಾ ಅವ್ರ ಅವ್ರ ನೀ ಹೊಡಿಬೇಕ. ಅವ್ರ ಹೊಡೆದೆ ಅಂದ್ರ ನಾನ್ ಹಿಂಗ ಬಾಯ್ ಬಾಯ್
ಹಾ ಏ ಬಾರೋ, ಆರಾಮ್ಡಿ ಆರಾಮ್ಡಿ ಲೈನ್ ಹಾಕ್ತಾನ ಬಾ ನಿನಗ.
ಹೇಳ ಬಾಯ್
ಹಂಗದೆ
ತಾವೆಲ್ಲ ಹೆಂಗದ ನೋಡಿ ಕೊಳ್ಳಾಗೆಲ್ಲ.
ಅಕ್ಕ.
ಏ ತಡಿತಮ್ಮ ಇಲ್ಲೇ. ಮೊನ್ನೆ ಮೊನ್ನೆ ಐವತ್ ಲಕ್ಷ ರೂಪಾಯಿ ದುಬಾಯಿಂದ ತಂದಿವಿ ಚೈನ್ ಇದನ್ನ.
ನಮ್ಮಪ್ಪ ಒಂದ್ ಕೋಟಿ ಕೊಡ್ತಂದ ನೋಡಿಲ್ಲ ಲಂಡನ್ನಿಂದ.
ಏ ಯಾರು ಫ್ಲೈಟ್ ತಂದಿದ್ದೆ ತಮ್ಮ? ಚಾವಿ ಹಾಕು ಮನ್ಯಾಗ ಇಟ್ಬಿಡು.
ಏ ಅವಂಗ ಹೇಳಿಪ್ಪ ಟ್ರೈನ್ ಹಿತ್ತಲ ಅಂತ ಹೋಗಿ ಮುಚ್ಚಿ ಬಾಗ್ಲ ಹಚ್ಚದ ಅಂತ ಹೇಳೋಗ ಅವಂಗ.
ಹೌದೇ ಹೇಳಿದ್ ನಾನು.
ಅಲ್ಲ ನಮ್ ಫ್ಲೈಟ್ ಯಾರು ತಗೊಂಬಂದಾರ? ಏ ತಮ್ಮ ಸೈಡ್ ಹಚ್ಚದನ.
ಏ ಟ್ರೈನ್ ಸೈಡ್ ಹಾಕ್ರೋ ಅದನ್ನ.
ಹಾ, ಸೂರ್ಯನ ಟಾರ್ಚರ್ ನಂಬ
ನಮಗ ಹಾ ಐಫೋನ್ ತೆಗಿಯೋ ನಿಂದ ಐಫೋನ್ ಹೌದು ನೋಡ.
ಐಫೋನ್ ನೋಡಿಲ್ಲ, ಐಫೋನ್ ಐತೆ.
ನಂಬದೇ ಅದೈತು.
ದೋಸ್ತ, ಇದು ಆಗಂಗ್ ಕಾಣಂಗಿಲ್ಲ ಸೈಡ್.
ಕೆಲಸ ಹಂಗಲಿದೆ.
ಆಗೋಂಗಿಲ್ಲ, ಮುಚ್ಕೊಂಡ್ ಮನಿಗ್ ಹೋಗಿ ಮನ್ಯಾಗ ಏನಾರ ಕೆಲ್ಸ ಮಾಡೋಗ್ರಿ. ಏ ನಿಂದೇನತ್ಲ?
ನೋಡಿಲ್ಲ, ನೀವೇನ್ ಅಂದಿಲ್ಲ ಪಾಪಣ್ಣ.
ಮತ್ ಅವ್ರೇನಂದ್ರ?
ಅವ್ರ ಸುಳ್ಳು ಹೇಳತ್ತಿದ್ರು.
ಏ ಅಣ್ಣ ಏನಂದ್ರ?
ನಾ ಏನ್ ಅಂದೆಲ್ಲಕ್ಕ, ಆ ಪಾಪ ಒಬ್ಬ ಏನ ಚಿಪ್ಸ್ ತಗೊಳಕತ್ತಿದ್ದ, ಚಿಕ್ಕಿ ಚಿಪ್ಸ್. ಅವ್ನ್ ಬಂದ್ ಬಾಡ್ಯಾನ ಮಗ ಆರಾಮ್ಡಿ ತಿಂತೇನ್ ಅಂತ ಕರೆ ಹೇಳದ್ ಬಂದ್ ಹೊಡ್ಯಾಕತ್ತಾನ ಅವಂಗ.
ಅವ್ ತಿಂದಾನ?
ಏ ಇಲ್ಲಕ್ಕ, ಚಿಕ್ಕಿ ಚಿಪ್ಸ್ ತಿನ್ನತ್ತಾನ ಅವ, ಅದನ್ನು ಕಸ್ಕೊಂಡ್ ತಿಂದಾರ ಅವ್ರ.
ಕರೆ ಹೇಳ, ಮನಿಗ್ ಹೋಗಿ ಅಪ್ಪನ್ ಮುಂದ್ ಹೇಳ್ತಾನ ಮತ್ತ.
ಇಲ್ಕ
ಇಲ್ಲಕ್ಕ, ದೇವ್ರಂತ ಮನುಷ್ಯ ಅದಕ್ಕ ಹುಡುಗ.
ಯಾಕ?
ನಾಳಿಂದ ಬಿಟ್ ಬರೋನ್ಲೆಪ್ಪ ಇವ್. ನೀವು ಒಂದ್ ಸಮನ್ ಟ್ಯೂಷನ್ಕ್ ಹೋಗ್ಲಿಲ್ಲ, ಇವ ಟೈಮ್ ಎಷ್ಟಾತ್ ನೋಡ್ಲ.
ಏ ಅಕ್ಕ, ಏ ಅಕ್ಕ, ಬಿಟ್ಟು ಬರ್ಬ್ಯಾಡ್ರಕ್ಕ, ಈಕಿನ್ ಸೆಟ್ ಮಾಡ್ಕೊಡ್ತಾನ ಅನ್ಕ ಅವ.
ಯಾಕಪ್ಪ? ಏ ಜುಟ್ಟ ಇಟ್ಟೋ ತನಕ ಎದಕ್ ಹೋಗಿದ್ಲ ಅಲ್ಲಿ?
ಅಕ್ಕ
ಇದನ್ನ ಮಾತಾಡಕ್ ಹೋಗಿದ್ದೆ ನೀ?
ನಾನು ಕುದ್ಲಾ ಬಿಡೆ.
ಅಕ್ಕ ಹೊಡಿ
ಅಪ್ಪ ಯಾರಂತ ಹೇಳಿ, ನಮ್ಮ ಅಪ್ಪ ಪೊಲೀಸ್ ಅದನ್ನ ಹೇಳ್ ಪಕ್ಷ ಬಿಡ್ತಾನ ನೋಡ್ ಮತ್.
ಪೊಲೀಸ್ ನೀವು ಆರ್ ಎಮ್ ಡಿ ಸಿದ್ದು ತಂಬಾಕ್ ಗಿಂಬಾಕ್ ಎಲ್ಲಾ ತಿಂತ ನೋಡಿ ತಗೋರಿ ನೀವು.
ಆಡ ಇದ್ನ ಮಾಡಕ್ ಸಾಲಿಗ್ ಹೋಕ್ಕೇನ?